ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you. ಮನಸ್ಸು ಬದಲಾದರೆ ಪರಿಸ್ಥಿತಿ ಬದಲಾಗದರೆ, ಸಾರಿ, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಆ್ಯಂಡ್ ಬರ್ದಿರೋದು Geervani ಮ್ಯಾಮ್. ಬನ್ನಿ, ನಿನ್ನೆ ನಾವು ಯಾವ ಚಾಪ್ಟರ್ನ ಓದಿದ್ವಿ ಅದೇ ಚಾಪ್ಟರಿನ ನೆಕ್ಸ್ಟ್ ಕಾನ್ಸೆಪ್ಟ್ನ ತಿಳ್ಕೊಳ್ಳೋಣ. ಹಾಗಲಕಾಯಿ ಅಂತ 13 ಸತ್ಯಗಳು, ಅದರಲ್ಲಿ ಎರಡನ್ನ ನೋಡಿದ್ವಿ ನಾವು. ಜೀವನ ಸುಲಭ ಅಲ್ಲ ಮತ್ತು ನಾಳೆ ಬರದೆ ಹೋಗಬಹುದು. ಈಗ ನಾವು ನೋಡೋಕ್ಕೆ ಹೋಗ್ತಾ ಇರೋ ಮೂರನೇ ವಿಷಯ ಯಾವುದು ಅಂತ ಅಂದರೆ, ಎಷ್ಟು ಓದಿದರೂ ಆನ್ ಪ್ಯಾಡ್ಗಳೇ. ಓಕೆ, ಎಷ್ಟು ಓದಿದ್ರೂ ಆನ್ ಪ್ಯಾಡ್ಗಳೇ ಅಂದರೆ ಏನು ಅಂತ ನೋಡೋಣ. ಹೈಯರ್ ಎಜುಕೇಷನ್ ಮಾಡಿದವನಿಗೆ ಕಸೂತಿ ಮಾಡುವುದು ಗೊತ್ತಿರಲ್ಲ. ಹೈಯರ್ ಎಜುಕೇಷನ್ ಮಾಡಿರೋರಿಗೆ ಕಸೂತಿ ಮಾಡೋಕ್ಕೆ ಬರಲ್ಲ. ಇಸ್ರೋದ ಅಧ್ಯಕ್ಷರಿಗೆ ಗಾರೆ ಕೆಲಸ ಮಾಡೋಕ್ಕೆ ಬರಲ್ಲ. ಸೂಪರ್ ಮಾಡೆಲ್ ಒಬ್ಬರಿಗೆ ಸೌತ್ ಇಂಡಿಯನ್ ಅಡುಗೆ ಮಾಡೋಕ್ಕೆ ಬರಲ್ಲ. ಯಾವ ಶಿಕ್ಷಣವು ನಮ್ಮನ್ನು ಪರಿಪೂರ್ಣ ಮನುಷ್ಯನನ್ನಾಗಿ ಮಾಡಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ ಸತ್ಯ. ಯಾವ ಶಿಕ್ಷಣವು ನಮ್ಮನ್ನು ಪರಿಪೂರ್ಣ ಮನುಷ್ಯನನ್ನಾಗಿ ಮಾಡಲ್ಲ. ಕಲಿಯುವುದು ನಿಲ್ಲಿಸಬೇಡಿ. ಯಾವ ಶಿಕ್ಷಣ ಕೂಡ ನಮ್ಮನ್ನು ಪೂರ್ತಿ ಮಾಡೋದಿಲ್ಲ. ನಾನು ಡಾಕ್ಟರ್ ಆಗಿದ್ದೀನಿ ಅಂದ ತಕ್ಷಣ ನಾನು ಎಲ್ಲ ಪ್ರಪಂಚದಲ್ಲಿರೋ ಎಲ್ಲ ನಾಲೆಜ್ನು ಪಡ್ಕೊಂಡಿದ್ದೀನಿ ಅಂತ ಅಲ್ಲ, ಎಲ್ಲ ಬಂದ್ಬಿಡುತ್ತೆ ಅಂತನೂ ಅಲ್ಲ. ನಾವು ಯಾವ್ಯಾವ ಕ್ಷೇತ್ರದಲ್ಲಿ ಜ್ಞಾನ ಪಡ್ಕೊಂಡಿರ್ತೀವಿ ಅದರಲ್ಲಿ ನಾವು ಮೇ ಬಿ ಒಂದು ಹಂತಕ್ಕೆ ಬೆಳೆದಿರ್ತೀವಿ, ಹಾಗಂತ ಅದರಲ್ಲೂ ಇನ್ನೂ ಆಳ ಇದೆ, ಯಾರೂ ಕೂಡ ಪರಿಪೂರ್ಣ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಿರಲಿ. ಹಾಗೆಯೇ ಕಲಿಯೋದನ್ನು ನಿಲ್ಲಿಸಬೇಡಿ. ನಾನು ಆಲ್ರೆಡಿ ಮಾಡ್ತಾ ಇದ್ದೀನಲ್ಲ, ನಾನು ಆಲ್ರೆಡಿ ಕಲ್ತಿದ್ದೀನಲ್ಲ, ನಾನು ಆಲ್ರೆಡಿ ಅಚೀವ್ ಮಾಡಿದ್ದೀನಲ್ಲ ಅಂತ ಸ್ಟಾಪ್ ಮಾಡಬೇಡಿ ಕಲಿಯೋದನ್ನು, ಕಲಿಯೋಕ್ಕೆ ಸಂಬಂಧಪಟ್ಟಿರೋದನ್ನು. ಯಾಕೆ ಅಂದರೆ ಸಣ್ಣದು ಅರ್ಥವಿಲ್ಲದ್ದು ಎನ್ನುವ ಯಾವುದೋ ವಿಚಾರವೂ ಇಲ್ಲಿ ಇಲ್ಲ. ಅಂದರೆ ಇದು ಸಣ್ಣದು, ಇದೇನೋ ಅರ್ಥ ಇಲ್ಲ, ಇದನ್ನು ಕಲಿಯೋಕೆ ಅಗತ್ಯ ಇಲ್ಲ, ಅಯ್ಯೋ ಇದನ್ನು ಕಲ್ತ್ರೆ ನಮ್ಮ ಜೀವನ ಮಾಡಬೇಕಾಗಿಲ್ಲ ಅಂತ ಅಂದ್ಕೊಳ್ಳೋ ಅಂಥ ಸಣ್ಣ ಸಣ್ಣ ವಿಚಾರಗಳು ಅಂತ ನಾವೇನು ಅಂದ್ಕೊಳ್ತೀವಿ, ಅವು ಯಾವೂ ಕೂಡ ಇಲ್ಲಿ ಇಲ್ಲ. ಎಳನೀರು ಕೊಚ್ಚುವುದಕ್ಕೂ ಒಂದು ಸ್ಕಿಲ್ ಬೇಕು, ಗೊತ್ತಿರಲಿ. ಎಳ್ನೀರು ಯಾವುದಾದ್ರೂ ಒಂದು ಕಡೆ ನಾವು ಹೋಗಿರ್ತೀವಿ ಅಂದ್ಕೊಳ್ಳಿ, ಎಳ್ನೀರಿರುತ್ತೆ, ಆದರೆ ಅದನ್ನು ಕೊಚ್ಚಕ್ಕೆ ನಮ್ಮ ಹತ್ರ ಯಾವ ಎಕ್ವಿಪ್ಮೆಂಟು ಇರೋದಿಲ್ಲ ಅಲ್ವಾ? ಅಂದರೆ ಕೊಚ್ಚಕ್ಕೆ ಬರಲ್ಲ ನಮಗೆ, ಹೇಗೇಗೋ ಮಾಡ್ತೀವಿ, ಬಟ್ ಅದಕ್ಕೂ ಒಂದು ಸ್ಕಿಲ್ ಬೇಕು. ಹಾಗೆ ಬೈಕ್ ರಿಪೇರಿಗೂ ಒಂದು ಕೌಶಲ್ಯ, ಸ್ಕಿಲ್ ಬೇಕು. ಕಲಿಕೆಯನ್ನು ನಿಲ್ಲಿಸಿದ ದಿನ ನಾವು ಇದ್ದೂ ಸತ್ತಂತೆ. ಸೊ ನಮ್ಗೆ ಆಲ್ರೆಡಿ ಎಲ್ಲ ಬರುತ್ತೆ ಅನ್ನೋದ್ರ ಬದಲು ಚಿಕ್ಕದೋ ಪುಟ್ಟದೋ ಗೊತ್ತೋ ಗೊತ್ತಿಲ್ವೋ ಕಲಿಯೋದು ನಿರಂತರವಾಗಿ ಇರಬೇಕು. ಸೊ ಕಲಿಕೆ ಅನ್ನೋದು ಯಾವಾಗಲೂ ನಮ್ಮಲ್ಲಿ ಇದ್ದರೆ ನಾವು ಬದುಕಿದ್ರೂ ಕೂಡ, ನಾವು ಇದ್ದೂ ಕೂಡ ಸತ್ತಂತೆ ಕಲಿಕೆ ಇಲ್ಲ ಅಂದರೆ. ನಾನು ಇದನ್ನು ತುಂಬ ಸಲ ಹೇಳಿದ್ದೀನಿ, ನನ್ನ ಲೈಫಲ್ಲಿ ನಾನು ಮಾಡ್ಕೊಂಡಿರುವಂತಹ ಸಂಕಲ್ಪ, ಈವನ್ ನಾನು Geervani ಮ್ಯಾಮ್ ಹತ್ರ ಫೋನಲ್ಲಿ ಮಾತಾಡಬೇಕಾದ್ರೆ ಹೇಳ್ತಾ ಇದ್ದೆ, ನಾನು ನನ್ನ ಲೈಫಲ್ಲಿ ಮಾಡ್ಕೊಂಡಿರುವ ಸಂಕಲ್ಪ ಏನಂದರೆ ಎವ್ರಿ 6 months once, ಪ್ರತಿ 6 ತಿಂಗಳಿಗೆ ಒಮ್ಮೆ ನಾನು ಹೊಸ ವಿಚಾರಗಳನ್ನು ಕಲಿತಾನೇ ಇರ್ತೀನಿ. ಸಮ್ಟೈಮ್ಸ್ ಆ ವಿಚಾರ ನನಗೆ ಗೊತ್ತಿದ್ರೂ ಸಹ ಮತ್ತೊಮ್ಮೆ ಕೇಳಿಸ್ಕೊಳ್ತೀನಿ, ಇನ್ನೇನೋ ಹೊಸ ವಿಚಾರ ತಿಳಿಬಹುದು ಅಂತ, ಅಥವಾ ನನ್ನ ಮೆಚುರಿಟಿ ಲೆವೆಲ್ ಜಾಸ್ತಿ ಆಗಿರುತ್ತೆ ಅಂತ. ಈ ರೀತಿ ನಾನು ಕಲಿತಾನೇ ಇರ್ತೀನಿ ಪ್ರತಿ 6 ತಿಂಗಳಿಗೊಮ್ಮೆ. ಈಗ ತಾನೇ ರೀಸೆಂಟಾಗಿ ಒಂದು ಎಜುಕೇಷನ್, ಒಂದು ಜ್ಞಾನ ಸಂಪಾದನೆ ಮಾಡಿ ಅದ್ರ ಪ್ರಾಕ್ಟೀಸ್ ಮುಗಿಸಿ ಈಗ ಜಸ್ಟು ಕಂಪ್ಲೀಟ್ ಮಾಡಿದೆ. ಈಗ ಮತ್ತೆ ನಾನು ಡಿಸೆಂಬರಿಂದ ಇನ್ನೊಂದು ಕಲಿಕೆಗೆ ಎಂಟ್ರಿ ಆಗ್ತಾ ಇದ್ದೀನಿ, ನನ್ನ ಇನ್ನೊಂದು ಹೈಯರ್ ಲೆವೆಲ್ ಆಫ್ ನಾಲೆಜ್ ತೊಗೊಳಕ್ಕೆ ಎಂಟ್ರಿ ಆಗ್ತಾ ಇದ್ದೀನಿ. ಅದು ಒಂದು 3 months ಇದೆ. ಅದಾದಮೇಲೆ ಮತ್ತೆ ಒಂದು 3 months gap ಕೊಡ್ತೀನಿ. ಯಾಕಂದರೆ ಎಲ್ಲ ಕಲ್ತಿರೋದನ್ನೆಲ್ಲ ನಾನು ಇವತ್ತವರೆಗೂ ಏನು ಕಲಿತೀನಿ ಅದನ್ನು ಏನು ಮಾಡ್ತೀನಿ ಅಂದರೆ, ಯಾವುದೇ ವಿದ್ಯೆ ಕಲೀಲಿ, ಅದು ರೇಖಿ ವಿದ್ಯೆ ಆಗಿರ್ಬೋದು, ಏಂಜಲ್ ಥೆರಪಿ, ರಾಜಕ್ರಿಯೆ ರೇಖೆ ಆಗಿರ್ಬೋದು, ಪಾಸ್ಟ್ ಲೈಫ್ ರಿಗ್ರೆಷನ್ ಆಗಿರ್ಬೋದು, ಆ್ಯಂಡ್ ಏನು ಹೇಳ್ತಾರೆ KSSY ಕೈವಲ್ಯ ಸಿದ್ಧಿ ಆಗಿರ್ಬೋದು, ಯೋಗ ಆಗಿರ್ಬೋದು, NLP ಆಗಿರ್ಬೋದು, ಇದುವರೆಗೂ ನಾನು ಏನೆಲ್ಲ ಕಲ್ತಿದ್ದೀನಿ ಅವೆಲ್ಲವೂ ಕೂಡ ನನ್ನ ಲೈಫಲ್ಲಿ ಡೈಲಿ ಅಪ್ಲೈ ಮಾಡ್ಕೊಳ್ಳೋ ಅಂಥದ್ದಕ್ಕೆ ನಾನು ಒಂದು ರೊಟೀನ್ ಸೆಟ್ ಮಾಡ್ಕೊಳ್ತೀನಿ. ಕಲಿತ ಮೇಲೆ, ಈಗ ಮಂತ್ರದೀಕ್ಷೆ ಆದಮೇಲೆ ಅದನ್ನು ಡೈಲಿ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಒಂದು ರೊಟೀನ್ ಸೆಟ್ ಮಾಡ್ಕೊಳ್ತೀನಿ. Because ನಾನು ಕಲ್ತಿರೋದು ನಿರಂತರ ಪ್ರಾಕ್ಟೀಸಲ್ಲಿರಬೇಕು ಅಂತ. ಅದನ್ನು 3 ತಿಂಗಳು ಪ್ರಾಕ್ಟೀಸ್ಗೆ ಹಾಕ್ಕೊಂಡು, ಅಂದರೆ ಅದೆಲ್ಲ ಕಲಿಕೆ ಜೊತೆ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದು ಆದಮೇಲೆ ಇನ್ನೊಂದು ಕಲಿಕೆಗೆ ಹೋಗ್ತೀನಿ. ಇದು ನನಗೆ ಸೆಟ್ ಆಗಿಬಿಟ್ಟಿದೆ ನನ್ನ ರೊಟೀನು. ನನಗೆ ಒಂದು ಸ್ಟ್ರಾಂಗಾಗಿ ಸಂಕಲ್ಪ ಮಾಡ್ಕೊಂಡಿರೋದೇನೆಂದರೆ, ನನ್ನ ಕೊನೆ ಉಸಿರಿರೋ ತನಕ ನಾನು ಕಲಿತಾನೇ ಇರ್ತೀನಿ, ಕಲಿತಾನೇ ಇರ್ತೀನಿ ಅಂತ. ಯಾಕಂದರೆ ಎಷ್ಟು ಕಲಿತಾ ಇರ್ತೀವಿ ಅಷ್ಟು ಬದುಕಿರ್ತೀವಿ, ಅಷ್ಟು ಜೀವಿಸ್ತಿರ್ತೀವಿ ಅಂತ ನನಗೆ ಅರ್ಥ ಆಗಿದೆ. ಆ್ಯಂಡ್ ಎಲ್ಲ ಪಾರ್ಟಿಸಿಪೆಂಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ಕಲಿಕೆ ಲೈಫ್ಗೆ ನೀವು ಎಂಟ್ರಿ ಆದಮೇಲೆ, ಅಂದರೆ ಎವ್ರಿ ಡೇ ನೀವೇನು ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಕಲಿತಿದ್ದೀರಾ, ಪ್ರತಿದಿನ ಕಲಿತಾ ಇರೋರು ನೀವು ನಮಗೆ ಒಂದು ಕಮೆಂಟ್ ಮಾಡಿ, ದಿನ ಕಲಿತಾ ಇರೋದಕ್ಕೆ ನಿಮಗೆಷ್ಟು ಏನು ಹೇಳ್ತಾರೆ ಜೀವಿಸ್ತಾ ಇದ್ದೀರಾ ನಿಮ್ಮ ಜೀವನನ, ಪ್ರತಿ ಕ್ಷಣ ಎಷ್ಟು ಖುಷಿಯಾಗಿದ್ದೀರಾ, ಪ್ರತಿ ಕ್ಷಣ ಎಷ್ಟು ಜ್ಞಾನದಿಂದ ಬದುಕ್ತಿದ್ದೀರಾ, ನಿಮ್ಮ ಒಳಗಡೆನೆ ನಿಮ್ಮ ಬಗ್ಗೆ ಎಷ್ಟು ಹೆಮ್ಮೆ ಬಂದಿದೆ, ನೀವು ಕಲಿತಾ ಇರೋದಕ್ಕೆ ನಿಮ್ಮ ಒಳಗಡೆ ಏನೇನು ಫೀಲಿಂಗ್ಸ್ ಇದೆ, ಎವ್ರಿ ಡೇ ಏನೇನು ಫೀಲಿಂಗ್ಸಲ್ಲಿ ನೀವು ಜೀವಿಸ್ತಿದ್ದೀರಾ ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದರೆ ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ, ಬಟ್ ಅದು ಎಷ್ಟು ಇಂಪಾರ್ಟೆಂಟ್ ಅಂದರೆ ನಾನು ಒಂದು ವಿಡಿಯೋದಲ್ಲೂ ಹೇಳಿದ್ದೆ, ಕ್ಲಾಸಲ್ಲೂ ಹೇಳಿದ್ದೆ, ಏನು ಸ್ಯಾಕ್ರಟಿಸ್ಗೆ ವಿದ್ಯೆ ಕಲಿಸ್ಬೇಕು ಅಂದಾಗ ಉಸಿರು ಎಷ್ಟು ಇಂಪಾರ್ಟೆಂಟೋ ಅಷ್ಟು ಇಂಪಾರ್ಟೆಂಟ್ ಜ್ಞಾನ ಅಂತ ನಿನಗೆ ಯಾವಾಗ ಅನಿಸುತ್ತೆ ಅವಾಗ ಬಾ ಅಂತ ಅವ್ರ ಗುರುಗಳು ಹೇಳಿ ಕಳಿಸಿದ್ರು ಅಂತ. ಸೊ ಉಸಿರು ನಾವು ಆಡೋ ತನಕ ಕೂಡ ನಾವು ಕಲಿತಾನೇ ಇರಬೇಕು ಅನ್ನೋದು ಅದರ ಅರ್ಥ. ಆ್ಯಂಡ್ ಅಷ್ಟು ಇಂಪಾರ್ಟೆಂಟ್ ಅಂತ ನಮಗೆ ಅರ್ಥ ಆಗಬೇಕು ಅಂತ. ಹಾಗಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಯಾರೂ ಒಂದೇನೋ ಕಲಿತ ತಕ್ಷಣ ಪರಿಪೂರ್ಣ ಅಲ್ಲ, ಯಾವುದೋ ಚಿಕ್ಕದು ಯಾವುದೋ ಮೀನಿಂಗ್ ಇಲ್ಲ ಅಂತ ಸುಮ್ಮನೆ ಕೂತ್ಕೊಬೇಡಿ, ಕಲಿತಾನೇ ಇರಿ. ಕಲಿಕೆಯನ್ನು ನಿಲ್ಲಿಸಿದ ದಿನ ನಾವು ಇದ್ದು ಸತ್ತಂತೆ. ಹೊಸ ಜಗತ್ತು ಹೊಸ ಹೊಸದನ್ನು ನಿರೀಕ್ಷೆ ಮಾಡುತ್ತೆ. Because ಜಗತ್ತು ಮುಂದಕ್ಕೆ ಹೋಗ್ತಾ ಇದೆ, ನಾವು ಅದ್ರ ಜೊತೆ ಮುಂದಕ್ಕೆ ಹೋಗಬೇಕಾಗಿದೆ. ಯೂಟ್ಯೂಬ್ ಚಾನೆಲ್ ಮಾಡೋದು, ಏನಾದರೂ ಒಂದು ಪ್ರಾಜೆಕ್ಟ್ಗಳನ್ನು ಮಾಡೋದು, ವಾಟ್ಸಪ್ಪಲ್ಲಿ ಹಣ ಗಳಿಸೋದು, ಆಮೇಲೆ ಎಲ್ಲವನ್ನೂ ಕಲೀರಿ. ಅಂದರೆ ಆನ್ಲೈನಲ್ಲಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಅಥವಾ ನೀವು ಕ್ಯಾಬ್ ಬುಕ್ ಮಾಡ್ಕೊಳ್ಳೋದಾಗಿರ್ಬೋದು, ಏನಾದರೂ ಒಂದು ತರಿಸ್ಕೋಬೇಕು ಅಂತ ಅಂದರೆ ಅದನ್ನು ಆನ್ಲೈನಲ್ಲಿ ತರಿಸ್ಕೊಳ್ಳೋದಾಗಿರ್ಬೋದು. ಕೆಲವೊಂದು ಜಾಗಕ್ಕೆ ಹೋಗೋಕ್ಕೆ ಬರಲ್ಲ ಅಂದಾಗ ಮೆಟ್ರೋ, ಎಷ್ಟೋ ಜನ ಮೆಟ್ರೋಲು ಜರ್ನಿ ಮಾಡಿಲ್ಲ, ಮೆಟ್ರೋದಲ್ಲಿ ಟಿಕೆಟ್ ತೊಗೊಂಡು ಹೋಗೋದಾಗಿರ್ಬೋದು. ಚಾನ್ಸ್ ಸಿಕ್ಕಿದ್ರೆ ನಿಮಗೆ ಫ್ಲೈಟಲ್ಲಿ ಓಡಾಡೋದಕ್ಕೂ ನೀವೇ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗೋದಾಗಿರ್ಬೋದು. ಕಲ್ತ್ಕೊಳ್ಳಿ, ಕೇಳ್ಕೊಂಡಾದರೂ ಕಲ್ತ್ಕೊಳ್ಳಿ, ಹೊಸ ಹೊಸ ವಿಚಾರಗಳನ್ನು ಕಲಿತಾನೇ ಇರಿ. ಯಾರ ಮೇಲೂ ಡಿಪೆಂಡ್ ಆಗದೆ ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ, ಅವಶ್ಯಕತೆ ಬಂದಾಗ ನಾನು ಇನ್ನೊಬ್ಬರ ಸಹಕಾರ ಕೂಡ ತಗೊಳ್ತೀನಿ ಅನ್ನೋ ಮೈಂಡ್ಸೆಟ್ ಇರಲಿ. ಬಟ್ ನೀವು ಕಲಿತಾ ಇರಿ, ಅಪ್ಡೇಟ್ ಆಗ್ತೀರಿ. ನಂಗೆ ಇದು ಗೊತ್ತಿಲ್ಲ ಅಂತ ನಾರ್ಮಲಿ ನಾನೇನು ಮಾಡ್ತೀನಿ, ಏನಾದರೂ ನಂಗೆ ಗೊತ್ತಿಲ್ಲದಿರೋ ವಿಚಾರ ಆಲ್ಮೋಸ್ಟ್ ಸಂದೇಶ್ ಟೆಕ್ನಿಕಲ್ ಎಲ್ಲ ಹ್ಯಾಂಡ್ಲು ಮಾಡ್ತಾನೆ. ಸೊ ಅವ್ರು ಮಾಡೋಕ್ಕೆ ಹೋದಾಗ ಒಂದೇ ಒಂದು ನಿಮಿಷ ನಂಗೆ ತೋರಿಸು, ನಂಗೆ ಹೇಳ್ಕೊಡು ಅಂತ ಕೇಳ್ತೀನಿ. ಅವನ ಹತ್ರ ನನಗೆ ಆ ಕೆಲಸ ನಾನು ಮಾಡಬೇಕಾಗಿಲ್ಲ, because ನನ್ನ ಕೆಲಸ ಬೇರೆ ಇದೆ. ಆದ್ರೂ ಒಂದು ಬೇಸಿಕ್ ನಾಲೆಜ್ ಗೊತ್ತಿರಲಿ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೇ ಇರಲಿ ಅಂತ. ಸೊ ಇದನ್ನು ನಾನು ಮಾಡ್ಕೊಳ್ತೀನಿ. ಎಷ್ಟೊಂದು ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್, ಕ್ಯಾಮ್ರಾಮ್ಯಾನ್ ಇಲ್ದಿರೋ ಸಮಯದಲ್ಲಿ ಸೆಟ್ ಮಾಡ್ಕೊಂಡು ಕೂತ್ಕೊಂಡು ಕ್ಯಾಮ್ರಾ ಆನ್ ಮಾಡ್ಕೊಂಡು ಬಂದು ಕೂತ್ಕೊಂಡು ನಾನೇ ಮಾತಾಡಿದ್ದೀನಿ. ಸೊ ಎಲ್ಲವೂ ಮಾಡಿದ್ದೀನಿ, because ಅವೆಲ್ಲ ಗೊತ್ತಿದ್ದಕ್ಕೆ ಆಗಿದೆ. ಎಷ್ಟೋ ಸಲ ಏನು ಗೊತ್ತಿಲ್ಲ ಅಂದರೆ ಕೆಲವೊಂದು ಟೈಮ್ ಏನು ಮಾಡ್ತೀನಿ, ನನಗೆ ಗೊತ್ತಿಲ್ಲ ಎಲ್ಲಾದರೂ ಹೋದಾಗ ಕಾಲ್ ಮಾಡ್ಕೊಂಡು ಕಾಲಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡೇ ಮಾಡಿಬಿಡ್ತೀನಿ. Because ನಾವು ಅಯ್ಯೋ ನನಗೇನು ಇವರಿಲ್ಲ ಅಂದರೆ ನನ್ನ ಕೈಕಾಲು ಓಡಲ್ವಲ್ಲ ಅಂತ ಅನ್ನಿಸ್ಬಾರ್ದು. ನಾವು ಸಪೋರ್ಟ್ ತಗೊಳ್ಳೋದು ಇರಲಿ, ಬಟ್ ಬೇಸಿಕ್ ನಾಲೆಜ್ ಗೊತ್ತಿರಲಿ ಅಂತ. ಈವನ್ ನಮ್ಮ ಎಮೋ ಜಿಮ್ಮಲ್ಲಿ ಬೇರೆಯವ್ರು ಬೇರೆಯವ್ರು ಬಂದು ಟ್ರೈನ್ ಮಾಡಿದ್ರೂ ಸಹ, ನಾವು ಬೇರೆಯವ್ರನ್ನ ಕರೆಸಿ ನಾವು ಟ್ರೈನ್ ಮಾಡಿಸಿದ್ರೂ ಸಹ, ಅವ್ರು ಏನು ಟ್ರೈನ್ ಮಾಡ್ತಾರೆ ಅದರ ಬೇಸಿಕ್ ನಾಲೆಜ್ ನಾನು ಫಸ್ಟು ಟ್ರೈನ್ ಆಗ್ತೀನಿ. ಯಾಕೆ ಅಂದರೆ ನನಗೆ ಗೊತ್ತಿರಬೇಕು ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿ. ಸೊ ಇವೆಲ್ಲವೂ ಕೂಡ ನಮ್ಮ ಒಂದು ಮೆಚುರಿಟಿ ಲೆವೆಲ್ ಜಾಸ್ತಿ ಮಾಡೋದಲ್ಲದೆ ಕನ್ಸರ್ನ್ ಅದು ನಮ್ಮ ಬಗ್ಗೆ ನಾವು ಇಟ್ಕೊಂಡಿರೋ ಕೇರ್, ಅದು ನಮ್ಮ ಇಂಟೆನ್ಷನಲ್ಲೂ ಮಿಸ್ ಆಗಬಾರ್ದು ಅಂತ. ಹಾಗಾಗಿ ನಾವು ಹೊಸ ಹೊಸದನ್ನು ಕಲಿತಾ ಇದ್ದರೆ ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಒಂಥರ ಖುಷಿ ಅನಿಸುತ್ತೆ. ನೀವೇ ಅಬ್ಸರ್ವ್ ಮಾಡಿ, ಎಲ್ಲಾದರೂ ಹೋದಾಗ ನಂಗೆ ಅದು ಗೊತ್ತಿಲ್ಲ ಅನ್ನೋದಕ್ಕೆ ಎಷ್ಟು ಮುಜುಗರ ಇರುತ್ತೆ, ಅಥವಾ ತಪ್ಪೇನಲ್ಲ, ಬಟ್ ಕೇಳಿ ತಿಳ್ಕೊಳ್ಳಿ. ನಾನು ಫಸ್ಟ್ ಟೈಮ್ ಈ ಕೆಫೆ, ಪಿಜ್ಜಾ ಹಟ್ ಇವಕ್ಕೆಲ್ಲ ನಾನು ಹೋಗ್ತಾ ಇರಲಿಲ್ಲ ಮುಂಚೆ. ಫಸ್ಟ್ ಟೈಮ್ ನಾನು ಹೋದಾಗ ನನ್ನ friends ಎಲ್ಲ ಲೈಕ್ ಏನು ಆರ್ಡ್ರು ಮಾಡ್ತೀಯಾ? ಫಸ್ಟ್ ಆಫ್ ಆಲ್ ನಂಗೆ ಏನೂ ಗೊತ್ತಿಲ್ಲ, ಅದರಲ್ಲಿ ಮೆನ್ಯೂನೇ ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳಿದೆ, ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದೀನಿ, ಸೊ ಏನೇನಿದೆ, ಬೆಸ್ಟ್ ಯಾವುದಿದೆ, ಚೆನ್ನಾಗಿರೋದು ಯಾವುದಿದೆ, ನಂಗೊಂದು ಸ್ವಲ್ಪ ಹೇಳಿ ಅಂತ. ಅವ್ರು ಹೇಳಿದ್ರು. ಆ ಹೆಸರನ್ನೆಲ್ಲ ಕೇಳಿಸ್ಕೊಂಡೆ, ಒಂದು ಆರ್ಡ್ರು ಮಾಡಿದೆ. ನೆಕ್ಸ್ಟ್ ಟೈಮ್ ಬೇರೆಯವ್ರ ಜೊತೆ ಹೋದಾಗ ಬೇರೆ ಆರ್ಡ್ರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ನನಗೆ ಹೋದಾಗ ನಾನು ಏನು ಆರ್ಡ್ರು ಮಾಡಬೇಕು ಅಂತ ನನಗೆ ಗೊತ್ತಿದೆ ಅಲ್ಲಿ ನೋಡಿಕೊಂಡು. ಸೊ ಕಲ್ತಿಲ್ಲ ಅಂದರೆ ಏನಾಗುತ್ತೆ, ನೀವೇನು ಕೊಡ್ತೀರಾ ಕೊಡಿ ಅಂದ್ಬಿಟ್ಟು ಕುತ್ಕೊಂಡ್ಬಿಡ್ತೀವಿ, because ಕೇಳಕ್ಕೆ ಬರಲ್ಲ ಅಂತ. ನಿಮಗೆ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಕೇಳಿ. ಫಸ್ಟ್ ಟೈಮ್ ಬಂದಿದ್ದೀನಿ ಹೇಳಿ ಅಂತ ಕೇಳಿ, ಒಟ್ನಲ್ಲಿ ಕಲೀರಿ, ಎಲ್ಲ ವಿಚಾರನೂ ಕಲಿತಾ ಇರಿ. ಓಕೆ, ಸಡನ್ನಾಗಿ ಯಾರೂ ಇಲ್ಲ ಅಂದರೆ ಜೀವನ ನಡೆಸೋಕ್ಕೆ ನಮಗೆ ಇರಬೇಕು. ಸೊ ಇದೇ ಕಹಿ ಸತ್ಯ ಅಲ್ವಾ? ಕಲ್ತಿಲ್ಲ ಅಂತಂದರೆ ಒಂಥರ ಒಂಟಿ ಅನಿಸ್ಬಿಡುತ್ತೆ, ನನ್ನ ಕೈ ಅಸಹಾಯಕತೆ ಅಂತ ಅನಿಸ್ಬಿಡುತ್ತೆ. ಬಟ್ ಯಾವುದಕ್ಕೂ ಸ್ಟಾಪ್ ಮಾಡಬೇಡಿ. ಆ್ಯಂಡ್ ಇದೇ ರೀಸನ್ಗೆ ನಾನು ಡ್ರೈವಿಂಗ್ ಕಲ್ತಿರೋದಾಗಿರ್ಬೋದು. ನಾನು ಅಮ್ಮಂಗೆ ಹೇಳ್ತಿರ್ತೀನಿ, ನೀವು ಎಲ್ಲಾದರೂ ಹೋಗಿ ಅಡುಗೆ ಮಾಡ್ಕೊಳ್ತೀನಿ, ಸೊ ನಂಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅನ್ನೋದಾಗಿರ್ಬೋದು. ಡ್ರೈವಿಂಗ್ ಯಾವುದೋ ಎಮರ್ಜೆನ್ಸಿ ಅಲ್ಲೋ ಎಲ್ಲರನ್ನೂ ಯಾರು ಎಲ್ಲೋ ಕರ್ಕೊಂಡು ಹೋಗ್ಬೇಕು ಯಾರನ್ನಾದರೂ, ಈವನ್ ನನ್ನ ಮಗನೇ ಎಲ್ಲಾದರೂ ಹೋಗ್ಬೇಕಂದಾಗ ಅವನಿಗೆ ಕಾನ್ಫಿಡೆನ್ಸ್ ಇದೆ, ಲೈಕ್ ಅವ್ನು ಇವ್ರಿಗೆ ವೆಯ್ಟ್ ಮಾಡಬೇಕು ಅಂತ ಇಲ್ಲ, ನಿಮಗೂ ಬರುತ್ತಲ್ಲ ಬನ್ನಿ ಕಾರ್ ತೊಗೊಂಡು ಹೋಗೋಣ ಅಂತ ಕರೀತಾನೆ. ಸೊ ಆ ಒಂದು ಬಿಲೀಫ್ ಅವ್ನಿಗೆ ಹೋಗೋದ್ರಿಂದ ಅವನೊಳಗಡೆನೂ ಏನು ಬರುತ್ತೆ, ಓ ನಾನು ಇದನ್ನು ಕಲಿಬೇಕು. ನಾನು ಅವನ ಹತ್ರ ಹೇಳ್ತಿದ್ದೆ, ನಾನು ಸ್ವಿಮ್ಮಿಂಗ್ ಕಲಿಬೇಕು ಚೆನ್ನಾಗಿ ಅಂತ ಅಂದ್ಕೊಂಡಿದ್ದೀನಿ, ನಾವಿಬ್ಬರು ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗೋಣ ಅಂತ ನನ್ನ ಮಗನಿಗೆ ಹೇಳ್ತಾ ಇದ್ದೆ. ಅವ್ನು ಕೇಳ್ದ, ನಿಮಗೆ ಬರಲ್ಲ ಸ್ವಿಮ್ಮಿಂಗು ಅಂತ. ಅಂದರೆ ಅವ್ನಿಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ನನಗೆಲ್ಲ ಬರುತ್ತೆ ಅಂತ. ನಾನು ಹೇಳ್ದೆ, ಇಲ್ಲ ಕಂದ, ನಾನು ಸ್ವಿಮ್ಮಿಂಗ್ ಕಲಿಬೇಕಂತ ಇದ್ದೀನಿ, ನಾನು ತುಂಬ ಸ್ಟ್ರಾಂಗಾಗಿ ಅದನ್ನು ಡಿಸೈಡ್ ಮಾಡಿದ್ದೀನಿ, ಇಬ್ಬರು ಕಲಿಯೋಣ ಅಂತ. ಸೊ ಕಲಿಕೆ ಅನ್ನೋದು ಓಕೆ, ನನಗೆ ಏನು ಏಜ್ ಆಗಿದೆ ಅದು ಇಂಪಾರ್ಟೆಂಟ್ ಅಲ್ಲ, ಅವ್ನು ನೋಡಬೇಕಾದ್ರೆ ಕಲಿತಿರಬೇಕು, because ಅದೆಲ್ಲವೂ ಸ್ಕಿಲ್ ಇರಬೇಕು, ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇಂಥದ್ದು ಬರಲ್ಲ ಅನ್ನೋಂಗೆ ಇರಬಾರ್ದು, ಎಲ್ಲವೂ ಟಚ್ ಮಾಡಬೇಕು ಅಂತ. ಆದರೆ ನಮ್ಮ ಫೋಕಸ್ ಎಲ್ಲೆಲ್ಲೋ ಹೋಗೋದಲ್ಲ, ನಾವೇನು ಕೆಲಸ ಮಾಡ್ತಿದ್ದೀವಿ ಅದನ್ನು ಫೋಕಸ್ ಮಾಡಬೇಕು. ಬಟ್ ಚಿಕ್ಕ ಪುಟ್ಟದನ್ನು ಸೈಡಲ್ಲಿ ಇದೆಲ್ಲ ನಮಗಲ್ಲ ಅಂತ ಸುಮ್ಮನೆ ಇರಬಾರ್ದು. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಕಲಿಕೆ ಎಷ್ಟು ಇಂಪಾರ್ಟೆಂಟ್ ಅಂತ. ನನ್ನ ತಂದೆ ಹೇಳಿದರು, ಕಾರ್ ತೊಗೊಂಡು ಎಲ್ಲೋ ಹೋಗ್ಬಿಡ್ತೀಯಾ ನೀನು, ಯಾವುದೋ ಒಂದು ಹೈವೇಲೋ ಎಲ್ಲೋ ಒಂದು ಕಡೆ ನೈಟ್ ಆಗಿರುತ್ತೆ, ಕಾರೇನೋ ಕೆಟ್ಟೋಯ್ತು ಅನ್ಕೋ ಅಥವಾ ಪಂಚರ್ ಆಯಿತು ಅಂತ ಅನ್ಕೋ, ನಿನಗೆ ಸ್ಟೆಪ್ನಿ ಚೇಂಜ್ ಮಾಡೋಕ್ಕೆ ಬರುತ್ತಾ, ಕಾರ್ ಟೈರ್ ಚೇಂಜ್ ಮಾಡೋಕ್ಕೆ ಬರುತ್ತಾ? ಇಲ್ಲ ಅಂದೆ. ಫಸ್ಟು ಕಾರ್ ಓಡ್ಸೋಕ್ಕೆ ಮುಂಚೆ ಕಾರ್ ರಿಪೇರಿ ಮಾಡೋದು ಕಲ್ತ್ಕೊ ಅಂತ ನಮ್ಮಪ್ಪ ನಮ್ಮಣ್ಣ ಇಬ್ಬರೂ ಹೇಳಿದರು. ಸೊ ನನ್ನನ್ನು ಕೂರಿಸ್ಕೊಂಡು ಅವ್ರು ಸ್ಟೆಪ್ನಿ ಚೇಂಜ್ ಮಾಡೋದು ಹೇಗೆ ಎಲ್ಲ ತೋರಿಸ್ಬಿಟ್ಟು, ಆ್ಯಂಡ್ ನನ್ನ ಹತ್ರ ಅದನ್ನು ಹೆಂಗೆ ತೆಗಿಬೇಕು, ಅದು ಹೆಂಗೆ ವೆಯ್ಟ್ ಇರುತ್ತೆ, ಅದನ್ನು ಯಾವಾಗ ತೆಗಿಬೇಕು, ಅದು ಆಗ್ತಿದ್ದಂಗೆ ಮತ್ತೆ ಅದನ್ನು ಹೆಂಗೆ ನಾವು ಪಂಚರ್ ಹಾಕಿಸ್ಬೇಕು, ಇವೆಲ್ಲ ನನಗೆ ಹೇಳ್ಕೊಟ್ಟಿದ್ರು. ಒನ್ ಟೈಮಲ್ಲಿ ಅದು ಯೂಸ್ ಆಯಿತು ನಮಗೆ. ಅಂದರೆ ನಾನು ಮತ್ತು ನನ್ನ ಕಸಿನ್ ಇದ್ವಿ, ಅದು ಯೂಸ್ ಆಯಿತು. ಏ ಇಲ್ಲಿರುತ್ತೆ, ಇದು ಒಳಗಡೆ ಇರುತ್ತೆ, ನಮ್ಮಪ್ಪ ಹೇಳಿದರು ಅಂತೆಲ್ಲ ತೆಗೆದು ತೆಗೆದು ಮಾಡಿದೆ. ಅದಾದಮೇಲೆ ಅಪ್ಪಂಗೆ ಕಾಲ್ ಮಾಡಿಕೊಂಡು ವೀಡಿಯೋ ಕಾಲ್ ಮಾಡಿಕೊಂಡು ಹೆಂಗೆ ತೆಗಿಯೋದು ಏನು ಅಂತ ಹೇಳಿ ಒಂದ್ಸಲ ಟೈರ್ ಚೇಂಜ್ ಮಾಡಿದ್ದು ಉಂಟು. ಆಮೇಲೆ ಯಾರೋ ಒಬ್ಬರು ಬಂದು ಅದನ್ನು ಸೆಟ್ ಮಾಡಿಕೊಟ್ರು. ಬಟ್ ಒಂದು ಧೈರ್ಯ ಇರುತ್ತೆ, ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಕಲಿಯೋದು, ಇದೆಲ್ಲ ನಾವು ಯೋಚನೆ ಮಾಡಿರಲ್ಲ. ಅಂದರೆ ಲೈಫಲ್ಲಿ ಅನ್ಸರ್ಟನಿಟಿ ಬಂದಾಗ ಕಲಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತಾನೆ ಇವರು ಕಹಿ ಸತ್ಯ ಅಂತ ಹೇಳ್ತಿರೋದು. ಹಾಗಲ್ಕಾಯಿ ಅಂತಹ ಕಹಿ ಸತ್ಯ ಅಂದರೆ ಆ ಥರ ಬಂದಾಗ ಪ್ರಿಪೇರ್ ಆಗಿ ನೀವು ಅಂತ ಹೇಳ್ತಿದ್ದಾರೆ. ಅವ್ರ ಇಂಟೆನ್ಷನ್ ಅರ್ಥ ಮಾಡ್ಕೊಳ್ಳೋಣ, ಅದಕ್ಕೆ ಸ್ವಲ್ಪ ಡೀಪಾಗಿ ನಾನು ಹೇಳ್ದೆ ನಿಮಗೆ. ಆ್ಯಂಡ್ ಈಗ ನೆಕ್ಸ್ಟ್ ನೋಡೋಣ, ಹಾಂ, ನಾವೆಲ್ಲ ಆಗಾಗ ಸೋಲುತ್ತಿರುತ್ತೇವೆ. ಇದನ್ನು ಕೂಡ ಲೈಫಲ್ಲಿ ನಡೆಯುವಂಥ ಒಂದು ಘಟನೆ, ನಾವು ಇದನ್ನು ಆಕ್ಸೆಪ್ಟ್ ಮಾಡಬೇಕು. ಯಾವಾಗಲೂ ನಾವು ಗೆಲ್ತೀವಿ, ಗೆಲ್ತಾನೇ ಇರ್ತೀವಿ, ನನಗೆ ಗೆಲುವೇ ಬೇಕು, ಗೆಲುವು ಬಿಟ್ಟರೆ ನನಗೆ ಬೇರೆ ಏನೂ ಇಲ್ಲ, ನಾನು ಸೋಲೋದೇ ಇಲ್ಲ, ಲೈಫಲ್ಲಿ ಯಾವತ್ತೂ ಸೋಲು ಒಪ್ಕೊಳ್ಳಲ್ಲ ಅನ್ನೋ ಡೈಲಾಗೆಲ್ಲ ಹೊಡಿಬೇಡಿ. ಲೈಫಲ್ಲಿ ನಾವು ಆಗಾಗ ಸೋಲ್ತಾ ಇರ್ತೀವಿ, ಈ ಸತ್ಯನೂ ತಿಳ್ಕೊಳ್ಳೋಣ. ಒಲಿಂಪಿಕ್ನಲ್ಲಿ ಚಿನ್ನ ಗೆಲ್ಲಲು ಆಗದಿರುವುದು ಮಾತ್ರ ಸೋಲಲ್ಲ. ಒಲಿಂಪಿಕಲ್ಲಿ ಚಿನ್ನ ಗೆದ್ದಿಲ್ಲ ಅಂದರೆ ಅದು ಸೋಲು, ಅದು ಮಾತ್ರ ಸೋಲಲ್ಲ. ಪರೀಕ್ಷೆಯಲ್ಲಿ ಫೇಲ್ ಆಗುವುದು ಮಾತ್ರ ಸೋಲಲ್ಲ. ಏನನ್ನಾದರೂ ನಿರಂತರವಾಗಿ ಮಾಡಲಾಗದೇ ಇರುವುದು ಕೂಡ ಸೋಲೇ. ಸಕ್ಕತ್ತಾಗಿ ಹೇಳಿದ್ದಾರೆ, ಕನ್ಸಿಸ್ಟೆನ್ಸಿ, ಕರೆಕ್ಟ್. ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ ಸೋಲು ಅಂದರೆ, ಅಫ್ಕೋರ್ಸ್ ನನಗಿದು ನಿಜವಾಗ್ಲೂ ಹೊಸ ಇದು ಸಿಕ್ತು. ಅಂದರೆ ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ ಸೋಲು ಅಂದರೆ ಏನಾದರೂ ಒಂದು ಮಾಡ್ತೀವಿ, ಅದಾಗಲಿಲ್ಲ ಅಂದರೆ ಅದು ಸೋಲು ಅಂತ ಅಲ್ವಾ? ಅಂದರೆ ಏನಾದರೂ ಅಚೀವ್ಮೆಂಟ್ ಮಾಡ್ತೀವಿ, ಆಗಲಿಲ್ಲ ಅಂದರೆ ಸೋಲಂತ. ಬಟ್ ಸೋಲು ಅಂದರೆ ಅದಲ್ಲ, ನಮ್ಮ ಹತ್ರ ಕನ್ಸಿಸ್ಟೆನ್ಸಿ, ನಿರಂತರತೆ ಇಲ್ಲ ಅಂದರೆ ಅದೇ ಸೋಲು ಅಂತ. ನಾವು ಡೈಲಿ ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಒಂದು ವಾರ ಎದ್ಬಿಟ್ಟು ಮತ್ತೆ ಎದ್ದೊಳಕ್ಕಾಗ್ತಿಲ್ಲ ಅಂದರೆ ಅದು ಫೇಲ್ಯೂರೇ. ನಾನು ಜಂಕ್ ಫುಡ್ ತಿನ್ನಲ್ಲಪ್ಪ ಅಂತ ಹೇಳಿ ಮತ್ತೆ ತಿಂತೀನಿ ಅಂದರೆ ಅದು ಫೇಲ್ಯೂರೇ. ಸೊ ನಮ್ಮನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಅದು ಫೇಲ್ಯೂರೇ. ಹಾಗಾಗಿ ನಾವು ಬರೀ ಗೆಲ್ತೀವಿ ಅನ್ಕೊಂಬೇಡಿ, ಈ ಥರ ಸೋಲ್ತಾ ಇರ್ತೀವಿ ಅಂತ ನೆನಪು ಮಾಡೋಕ್ಕೆ ಹೇಳ್ತಾ ಇದ್ದಾರೆ. ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಆಗಿ ಯೋಚಿಸುವುದು ಕೂಡ ಸೋಲೆ. ಅಂದುಕೊಂಡಿದ್ದು ಶುರು ಮಾಡದೆ ಕಾಲಹರಣ ಮಾಡುವುದು ಸೋಲೆ. ಬರೀ ಪ್ಲ್ಯಾನಿಂಗ್ ಮಾಡ್ತಾ ಇರ್ತೀವಿ, ಅದನ್ನು ಮಾಡ್ಬಿಡ್ತೀನಿ, ಇದನ್ನು ಮಾಡ್ಬಿಡ್ತೀನಿ, ಅದು ಲಾಂಚ್ ಮಾಡ್ತೀನಿ, ಇದು ಲಾಂಚ್ ಮಾಡ್ತೀನಿ ಅಂತ ಬರೀ ಪ್ಲ್ಯಾನಿಂಗಲ್ಲೇ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನು ಕೆಲಸ ನಡೀತಾ ಇರೋದಿಲ್ಲ, ಆ್ಯಕ್ಷನ್ ನಡೀತಾ ಇರೋದಿಲ್ಲ. ಆ ಬರುತ್ತೆ ಆ ಬರುತ್ತೆ ಅಂತ ಹೇಳ್ತಾನೆ ಇರ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಿದ್ದೇನು ಆ್ಯಕ್ಷನ್ನೇ ಮಾಡ್ತಾ ಇಲ್ಲ ನೀವು ಅಂದರೆ ಅದು ಸೋಲೆ, ಅದು ಹಾಗೆ ಉಳ್ಕೊಂಬಿಡತ್ತಷ್ಟೇ. ಸೊ ಹಾಗಾಗಿ ಹಿನ್ನಡೆ ನಮ್ಮ ಜೀವನದ ಒಂದು ಭಾಗ. ನಮ್ಮ ಲೈಫಲ್ಲಿ ಡೈಲಿ ರೊಟೀನಲ್ಲಿ ಈ ಥರದ್ದು ಒಂದು ನಾವು ಫೇಸ್ ಮಾಡ್ತಾನೆ ಇರ್ತೀವಿ. Because ಹಿನ್ನಡೆ ಅನ್ನೋದು ನಮ್ಮ ಜೀವನದಲ್ಲಿ ಒಂದು ಭಾಗ. ಅದು ನಾವೆಲ್ಲ ಆಗಾಗ ಹಿಂದೆ ಬೀಳ್ತಾ ಇರ್ತೀವಿ, ಆವಾಗವಾಗ ನಾವು ಹಿಂದೆ ಬೀಳ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಪರವಾಗಿಲ್ಲ, ತಲೆ ಕೆಡ್ಸ್ಕೋಬೇಡಿ, ಉಂಡು ತಿಂದು ಓಕೆ ಹೋಗೋ ಅಷ್ಟು ಸಹಜ ಅದು ಅಂತ. ಉಂಡು ತಿಂದು ಟೂಗೆ ಹೋಗೋ ಅಷ್ಟು ಸಹಜ ಅಂತ ಬರೆದಿದ್ದಾರೆ. ಅಂದರೆ ಅದು ಕಾಮನ್ ಆಗಿರುತ್ತೆ, ತುಂಬ ತಲೆ ಕೆಡ್ಸ್ಕೊಬೇಡಿ, ಪರವಾಗಿಲ್ಲ. ಆದರೆ ಆ ಎಲ್ಲ ಅದಕ್ಕೂ ನಾವು ಏನು ನಿರ್ಧಾರಗಳನ್ನ ತೊಗೊಂಡು ಲೈಫಲ್ಲಿ ಮುಂದಕ್ಕೆ ಬರೋದಕ್ಕೆ ಏನು ಬೇಕೋ ಅದನ್ನು ಕಾಲ್ ತೊಗೊಂಡು ವರ್ಕೌಟ್ ಮಾಡಿ. ಆದರೆ ಪ್ರತಿ ಸಲ ನಾನು ನನಗಿಷ್ಟೇ ನನಗಿಷ್ಟೇ ನನ್ನ ಕೈಲಿ ಇಷ್ಟೇ ಆಗೋದು ಅನ್ನೋ ಥರ ನೀವೇ ನೆಗ್ಲೆಕ್ಟ್ ಮಾಡಬೇಡಿ. ಇವೆಲ್ಲವೂ ಅವಾಗವಾಗ ಆಗ್ತಾ ಇರುತ್ತೆ. ನನಗೂ ಹೇಳ್ತೀನಿ ನಿಮಗೆ, ಎಷ್ಟೋ ಸಲ ನನಗೆ ಕಂಟಿನ್ಯೂಸ್ ಆಗಿ ಕೆಲವೊಂದು ಕೆಲಸ ಎಲ್ಲ ಆದಾಗ ಒಂದು ಟೈಮಲ್ಲಿ ಸುಮ್ಮನೆ ಮೂವಿ ನೋಡಬೇಕು ಅನಿಸ್ಬಿಡುತ್ತೆ. ಯಾವುದಾದ್ರೂ ಒಂದು ಒಳ್ಳೆ ಮೂವಿ ಬಂದಿದ್ದರೆ ಮೂವಿ ನೋಡೋಣ ಅಪ್ಪ, ಒಂದು ಸ್ವಲ್ಪ ಹೊರಗಡೆ ಓಡಾಡ್ಕೊಂಬರೋಣ, ಎಲ್ಲಾದರೂ ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ ಅಂತ ನಂಗೆ ಅನಿಸುತ್ತೆ. ಹೋಗಬೇಕಾದ್ರೆ ನಾನು ಸಾಂಗ್ ಹಾಕ್ಕೊಂಡು ಹೋಗೋದಾಗಿರ್ಬೋದು, ಹಿಂಗೆ ಹೋಗ್ತೀನಿ ನಾನು. ಒಂದು ಒಳಗಡೆಯಿಂದ ಬರುತ್ತೆ, ಈ ಸಾಂಗ್ ಕೇಳೋದ್ರ ಬದಲು ನಾನು ಇನ್ನೇನೋ ಕೆಲಸ ಮಾಡ್ಕೋಬೋದಿತ್ತಲ್ಲ ಅಂತ ಇಮಿಡಿಯೇಟಾಗಿ ಕಾಮ್ ಡೌನ್, ಆಯಿತು ಮಾಡ್ಕೊಳ್ಳೋಣಂತೆ ಅಂತ ಸುಮ್ಮನೆ ಆಗ್ತೀನಿ. ಅಂದರೆ ಆ ಥರ ಏನಾದರೂ ನಾವು ಇದನ್ನು ಮಾಡಲಿಲ್ಲ ಅಂದರೆ ಆಗೋದೇ ಇಲ್ಲ ಅಂತ ಬಂದುಬಿಟ್ರೆ ಕಷ್ಟ ಆಗುತ್ತೆ ಅಲ್ವಾ? ಸೊ that ಲೈಫಲ್ಲಿ ಅವಾಗವಾಗ ಹಿಂದಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಬೇಜಾರು ಮಾಡ್ಕೊಬೇಡಿ, ಅದು ಸಹಜ. ಆದರೆ ಅಲ್ಲೇ ಇರ್ತೀವಿ ಅಂದರೆ ಅದು ಸಹಜ ಅಲ್ಲ. ಅಲ್ಲೇ ಇರ್ತೀನಿ ನಾನು ಮುಂದಕ್ಕೆ ಹೋಗಲ್ಲ ಅಂದರೆ ಸೋಲು ಅನ್ನೋದು ಅವಾಗವಾಗ ಆಗ್ತಾ ಇರುತ್ತೆ, ಅವಾಗವಾಗ ನಾವು ಸೋಲ್ತಾ ಇರ್ತೀವಿ ಅನ್ನೋ ಸತ್ಯ ಗೊತ್ತಿರಲಿ. ನಾನು ಸೋಲೋದೇ ಇಲ್ಲ ಅನ್ನೋ ಅಹಂಕಾರನೂ ಬೇಡ, ನಾನು ಸೋಲೋದೇ ಇಲ್ಲ ಅಂತ ರೆಸಿಸ್ಟ್ ಮಾಡೋದು ಬೇಡ, ನನಗೆ ಸೋಲನ್ನು ನಾವು ರೆಸಿಸ್ಟ್ ಮಾಡೋದು ಬೇಡ, ಅಥವಾ ನಾನು ಗೆಲುವನ್ನು ಮಾತ್ರ ಬಯಸ್ತೀನಿ ಅನ್ನೋದು ಬೇಡ. ನಾವು ಸೋತಾಗಲೂ ನಾವು ಹೇಗೆ ಅದನ್ನು ಒಪ್ಕೊಳ್ತೀವಿ, ಗೆದ್ದಾಗಲೂ ಹೇಗಿರ್ತೀವಿ ಅನ್ನೋದ್ರ ಮೇಲೆ ಗಮನ ಕೊಡ್ತಾ ಅಪ್ಡೇಟ್ ಆಗ್ತಾನೆ ಹೋಗೋಣ. ಬಟ್ ಕಹಿ ಸತ್ಯ ನಾವು ಸೋಲ್ತಿರ್ತೀವಿ ಅನ್ನೋದು ಗೊತ್ತಿರಲಿ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಚಿಕ್ಕ ವಿಚಾರ ಆದರೂ ಕೂಡ ತುಂಬ ಒಳ ಅರ್ಥ ಇದೆ, ಡೀಪಾಗಿ ಯೋಚನೆ ಮಾಡಬೇಕು. ಸೊ ಈಗ ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಅಥವಾ ಏನು ಮಾಡ್ತಾ ಇದ್ದೀರಾ ನೋಡಿ, ಆದರೆ ಪರವಾಗಿಲ್ಲ, ನೆಕ್ಸ್ಟ್ ಅಪ್ಡೇಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನೇನೆಲ್ಲ ನಿಮ್ಗೆ ಅರ್ಥ ಆಯಿತು ಕಮೆಂಟ್ ಮಾಡಿ. ಆ್ಯಂಡ್ ಈ ಸತ್ಯದಲ್ಲಿ ನಾವು ಹೇಗೆ ತಿಳ್ಕೊಬೋದು ನಮ್ಮ ಲೈಫ್ನ ಅನ್ನೋದನ್ನು ಇನ್ನಷ್ಟು ಡೀಪಾಗಿ ಡಿಗ್ ಮಾಡಿ. Thank you.